ಅತ್ಯಂತ ಬೇಗನೆ ಬರುತ್ತಿರುವ ನಮ್ಮ ಯೇಸು ಕ್ರಿಸ್ತನಿಗೆ ಮಹಿಮೆ ಉಂಟಾಗಲಿ. ಆಮೇನ್, hallelujah. Jesus Coming Soon Special ಯೇಸು ಬೇಗನೆ ಬರುವ ವಿಶೇಷತೆಯ ಮುಖಾಂತರವಾಗಿ ದೇವರಾತ್ಮವನ್ನು ನಿಮ್ಮೆಲ್ಲರನ್ನ ಸಂಧಿಸುವಂಥ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಮಹಿಮೆಯನ್ನು ಸಲ್ಲಿಸುವನಾಗಿದ್ದೇನೆ. ಆಮೇನ್, ಹಾಲೆಲೂಯ. ದೇವರಾತ್ಮನು ಈ ದಿನ ತನ್ನ ಸಭೆಯಾದ ನಮ್ಮನ್ನು ತನ್ನ ಬರೋಣಕ್ಕಾಗಿ ಸಿದ್ಧಪಡಿಸುವುದಕ್ಕಾಗಿ ಇದರ ಮುಖಾಂತರವಾಗಿ ಸಭೆಯಾದ ನಮ್ಮೆಲ್ಲರನ್ನ ಆಶೀರ್ವಾದವನ್ನು ಮಾಡಿದ ನಮ್ಮ ದೇವರಿಗೆ ಮಹಿಮೆ ಉಂಟಾಗಲಿ. ದೇವರಾತ್ಮನು ನಮಗೆ ಕೊಟ್ಟಿರುವಂತಹ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಜಕರ್ಯನು ಬರೆದ ಪುಸ್ತಕ ಹನ್ನೆರಡನೇ ಅಧ್ಯಾಯ ಮೂರನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಜಕರ್ಯ ಚಾಪ್ಟರ್ ಟ್ವೆಲ್ವ್ ವರ್ಸ್ ತ್ರೀಯಲ್ಲಿ ದೇವರು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ದಿನ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. In that day I will make Jerusalem a heavy rock of all the people. All who lift it up will be crushed. All the kingdoms of the world will come together to uphold it. Do na re ho bi she he lo shling cheng wei wang min de jing kung fan shi fan du q ta de bi pai ya shu he xing ye che hong jing li hing gui lai wing ta. ಆ ದಿನದಲ್ಲಿ ನಾನು ಯೆರೂಸಲೇಮನ್ನು ಸಮಸ್ತ ಜನಗಳಿಗೂ ಭಾರಿ ಬಂಡೆಯನ್ನಾಗಿಯೂ ಮಾಡುವೆನು. ಅದನ್ನು ಎತ್ತುವವರೆಲ್ಲರೂ ಜಜ್ಜಲ್ಪಡುವರು. ಲೋಕದ ಸಕಲ ರಾಜ್ಯಗಳು ಅದನ್ನೆತ್ತಿ ಹಾಕಲು ಕೂಡಿ ಬರುವವು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ದೇವರಾತ್ಮನು ಈ ಅದ್ಭುತವಾದ ವಾಕ್ಯವನ್ನು ನಮ್ಮೆಲ್ಲರಿಗೂ ದಯಪಾಲಿಸಿದ್ದಕ್ಕಾಗಿ ನಾವೆಲ್ಲರೂ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ ದೇವರು ತನ್ನ ಈ ವಾಕ್ಯದ ಮುಖಾಂತರವಾಗಿ ದೇವರಾತ್ಮನು ನಮ್ಮ ಸಂಗಡ ಮಾತನಾಡುವಂತೆ ನಾವು ವಾಕ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ನಮ್ಮನ್ನು ಸೃಷ್ಟಿಸಿದ ನಮ್ಮ ಸೃಷ್ಟಿಕರ್ತನಾದ ದೇವರೇ, ನಿಮಗೆ ವಂದನೆಯನ್ನು ಸಲ್ಲಿಸ್ತೇವೆ. ದೇವರೇ, ನಿನ್ನ ಸೃಷ್ಟಿಗಳಾದ ನಾವೆಲ್ಲರೂ ಕರ್ತನೇ ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸುವುದಕ್ಕಾಗಿ ದೇವರಾತ್ಮನೇ ನೀನು ಸಭೆಯಾದ ನಮ್ಮೆಲ್ಲರ ಸಂಗಡ ಇರುವುದಕ್ಕಾಗಿ ನಾವು ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ದೇವರಾತ್ಮನೇ, ಈ ದಿನ ನಿನ್ನ ಕರ್ತನೇ ರ ಕರ್ತನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸುವುದಕ್ಕಾಗಿ ದೇವರಾತ್ಮನೇ ನೀನು ತಾನೇ ನಮ್ಮ ಸಂಗಡ ಮಾತನಾಡು, ತಿಳಿಯಲಾದ ಮಹತ್ತಾದ ಗೂಢಾರ್ಥಗಳನ್ನು ತಿಳಿಯಪಡಿಸು. ದೇವರ ಲೋಕದಲ್ಲಿ ಯೇಸುವೆ ನೀನು ಬರೋಣದ ಎಲ್ಲ ಸೂಚನೆಗಳನ್ನು ಈ ದಿನ ನಮ್ಮ ಸಂಗಡ ನೀನು ಮಾತನಾಡು. ಇನ್ನೂ ಹೆಚ್ಚಾಗಿ ನೀನು ಬರೋಣಕ್ಕಾಗಿ ಸಭೆಯಾದ ನಾವು ಸಿದ್ಧರಾಗಿ ಇರುವಂತೆ ನಮ್ಮನ್ನು ಆಶೀರ್ವದಿಸು. ದೇವರಾತ್ಮನೇ, ಅದಕ್ಕಾಗಿ ನಮ್ಮನ್ನು ನೀನು ತಾನೇ ಸಿದ್ಧಪಡಿಸು. ಎಲ್ಲ ಘನ ಮಾನ ಮಹಿಮೆ ನಿನಗೆ ಸಲ್ಲಬೇಕೆಂದು ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬಿಡಿ ಹೊಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್.
ದೇವರಿಗೆ ಮಹಿಮೆ ಉಂಟಾಗಲಿ. ದೇವರ ಆತ್ಮನು ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಜೆಕರ್ಯ ಹನ್ನೆರಡನೇ ಅಧ್ಯಾಯ ಮೂರನೇ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಜೆಕರ್ಯ ಚಾಪ್ಟರ್ ಟ್ವೆಲ್ವ್ ವರ್ಸ್ ತ್ರೀಯಲ್ಲಿ ದೇವರ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ಈ ರೀತಿಯ ಮಾತನಾಡ್ತಾ ಇದ್ದಾನೆ. In that day I will make Jerusalem a heavy rock of for all the people. All who lift up will be cursed. All the kingdoms of the world will come together to uphold it. Dung na reng hung bi shi hello shaling chengwing wang men te sheng gung fan shi fan ju pu ta de de bi bai ya shui ji chu heng ho jenging liking kuyo lai weng hu ta. ಆ ದಿನದಲ್ಲಿ ನಾನು ಯೆರೂಸಲೇಮನ್ನು ಸಮಸ್ತ ಜನಗಳಿಗೂ ಭಾರಿ ಬಂಡೆಯನ್ನಾಗಿ ಮಾಡುವೆನು, ಅದನ್ನು ಎತ್ತುವರೆಲ್ಲರೂ ಜಜ್ಜಲ್ಪಡುವರು, ಲೋಕದ ಸಕಲ ರಾಜ್ಯಗಳು ಅದನ್ನೆತ್ತಿ ಹಾಕಲು ಕೂಡಿ ಬರುವವು ಎಂದು ದೇವರಾತ್ಮನು ವಿಶೇಷವಾಗಿ ಸಭೆಯಾದ ನಮ್ಮೆಲ್ಲರ ಸಂಗಡ ಈ ದಿನ ಆತನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಹಾಗಾದರೆ ದೇವರ ವಾಕ್ಯ ಹೇಳುವಂತೆ ಎಲ್ಲ ಭೂನಿವಾಸಿಗಳು, ಭೂಲೋಕದ ಎಲ್ಲ ರಾಜ್ಯಗಳು, ಅಂದರೆ ದೇಶದ ಎಲ್ಲರೂ ಇದನ್ನು ಯೆರೂಸಲೇಮನ್ನ ನಾಶ ಮಾಡಲು, ಇಸ್ರಾಯೇಲ್ ದೇಶವನ್ನು ನಾಶಪಡಿಸಲು ಕೂಡಿ ಬರುತ್ತವೆ ಎಂಬುದಾಗಿ ದೇವರ ವಾಕ್ಯವು ಪ್ರವಾದನೆ ರೂಪದಲ್ಲಿ ಜೆಕರ್ಯ ಎಂಬ ಪ್ರವಾದಿ ಮುಖಾಂತರವಾಗಿ ದೇವರ ಆತ್ಮನ ಕ್ರಿಸ್ತ ಪೂರ್ವದಲ್ಲಿ ಆತನು ಮಾತನಾಡಿದವನಾಗಿದ್ದಾನೆ. ಇಡೀ ಭೂಮಿಯಲ್ಲಿ ಭೂಮಿ ಆಕಾಶ ಅಳೆದು ಹೋಗುವುದು ಸುಲಭ, ಆದರೆ ದೇವರ ವಾಕ್ಯ ಅವು ನೆರವೇರ ನೆರವೇರುತ್ತೆ. ಆಮೇನ್, ಹಾಲೆಲೂಯಾ. ಜೆಕರ್ಯ ಪ್ರವಾದಿ ಪ್ರವಾದಿಸಿರುವಂಥ ಕಾಲಘಟ್ಟದಲ್ಲಿ ಈ ವಾಕ್ಯ ನೆರವೇರಲಿಲ್ಲ, ಆದರೆ ಸಭೆಯಾದ ನಮ್ಮ ಕಾಲದಲ್ಲಿ ನೆರವೇರುವುದಕ್ಕೆ ಸೂಚನೆಗಳು ಉಂಟಾಗಿದೆ ಎಂಬುದಾಗಿ ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಆಮೇನ್, ಹಾಲೆಲೂಯಾ. ಈ ವಿಡಿಯೋದಲ್ಲೆಲ್ಲ ನಾವು ನೋಡ್ತಿರುವಂತೆ ಈಗಾಗಲೇ ಇಸ್ರಾಯೇಲ್ನ ವಿರುದ್ಧವಾಗಿ ಈಗಾಗಲೇ ಹಮಾಸ್ ಪ್ಯಾಲೆಸ್ತೀನ್ ದೇಶವು ಕೂಡ ಯುದ್ಧಕ್ಕೆ ಧುಮುಕಿದೆ. ಆ ದೇಶಗಳು ಕೂಡ ಈಗಾಗಲೇ ಯುದ್ಧಕ್ಕೆ ಬಂದು ಯುದ್ಧವನ್ನು ಮಾಡ್ತಾ ಇದೆ. ಇನ್ನೊಂದು ಕಡೆ ಲೆಬನಾನ್ ದೇಶದಲ್ಲಿ ಹಿಜ್ಬುಲ್ಲಾ ಬಂಡುಕೋರರು ಕೂಡ ಈಗಾಗಲೇ ಇಸ್ರಾಯೇಲ್ ದೇಶದ ಮೇಲೆ ಕೂಡ ಅವರು ಕೂಡ ಬಾಂಬ್ ದಾಳಿಯನ್ನು, ರಾಕೆಟ್ಗಳ ದಾಳಿಯನ್ನು ಮಾಡ್ತಾ ಇದೆ. ಇಸ್ರಾಯೇಲ್ ದೇಶವು ಕೂಡ ಅವರಿಗೆ ಪ್ರತಿ ದಾಳಿಯನ್ನು ಮಾಡ್ತಾ ಇದೆ. ಆಮೇನ್, ಹಾಲೆಲೂಯಾ. ಇದಿಷ್ಟು ವಿಷಯಗಳು ಈಗಾಗಲೇ ನಡೆಯುತ್ತಿರುವಾಗ ಈಗ ಕಳೆದ ದಿನಗಳಲ್ಲಿ ಉತ್ತರ ಕೊರಿಯಾದ ಅಧ್ಯಕ್ಷ ಮತ್ತು ರಷ್ಯಾ ಅಧ್ಯಕ್ಷ ಪುಟಿನ್ ಉಕ್ರೇನ್ ಯುದ್ಧದಲ್ಲಿ ನೀನು ನನಗೆ ಸಹಾಯ ಮಾಡಬೇಕು ಅಂತ ಮಾತುಕತೆಯನ್ನು ಈ ಇಬ್ಬರು ಘಟಾನುಘಟಿಗಳು ಈಗಾಗಲೇ ಮಾತುಕತೆಯನ್ನು ನಡೆಸಿದವರಾಗಿದ್ದಾರೆ. ದಕ್ಷಿಣ ಕೊರಿಯಾ ಯುದ್ಧಕ್ಕೆ ಬಂದರೆ ನಾನು ನಿಮಗೆ ಸಹಾಯ ಮಾಡ್ತೇನೆ ಅಂತ ಅವನು ಕೂಡ ಮಾತನಾಡಿದ್ದಾನೆ. ಆಮೇನ್, ಹಾಲೆಲೂಯಾ. ಹೀಗೆ ಉತ್ತರ ಕೊರಿಯಾ, ಸೌತ್ ಕೊರಿಯಾ ಅದಕ್ಕೂ ಎರಡು ದೇಶಗಳ ಮಧ್ಯೆ ಕೂಡ ಜಗಳ ಇದೆ. ಆ ಯುದ್ಧದಲ್ಲೂ ಕೂಡ ರಷ್ಯಾದವನು ಹೇಳ್ತಾನೆ ನಾನು ನಿಮಗೆ ಸಪೋರ್ಟ್ ಆಗಿ ನಿಲ್ತೀನಿ ಅಂತ. ಅದೇ ರೀತಿಯಾಗಿ ರಷ್ಯಾದವನು ಕೂಡ ಈ ಸೌತ್ ಕೊರಿಯಾದ ಹತ್ರ ಎಲ್ಲ ಕೇಳ್ತಾ ಇದ್ದಾನೆ, ನೀನು ಕೂಡ ನನಗೆ ಸಹಾಯ ಮಾಡು, ಉಕ್ರೇನ್ ದೇಶದಲ್ಲಿ ಏನಾದ್ರೂ ಸಹಾಯ ಮಾಡು, ಅದರಲ್ಲಿ ನೀನು ನನಗೆ ಸಹಾಯ ಮಾಡು, ನಿನ್ನ ಯುದ್ಧಗಳಲ್ಲೂ ಕೂಡ ನಾನು ನಿನಗೆ ಸಹಾಯ ಮಾಡ್ತೀನಿ, ಯಾವಾಗಲೂ ನಾನು ನಿನ್ನ ಜೊತೆಲಿರ್ತೀನಿ, ನೀನು ಕೂಡ ನನ್ನ ಜೊತೆಲಿರು ಎಂಬುದಾಗಿ ಇವರು ಕೂಡ ಈಗಾಗಲೇ ಮಾತುಕತೆಯನ್ನು ನಡೆಸಿದ್ದಾರೆ. In recently days, North Korea President and Russian President Putin have discussed the need for help in the Ukraine war. He said that if South Korea coming to war, I will help you. Amen. Jung Ji Tang Bing Jong Tong He Ye Lu Sui Jong Tong Bu Ding Do Lang Ling Hung Ke Lin Chang Hung Chung Chong Hung Pang Jo Di Wang Ti Ta Sho Ho Rog Ho Hong Go Dang Chang Hu Hai Bang Hyung Ni. हाल के दिनों में उत्तर कोरिया की राष्ट्रपिता और रशिया की राष्ट्रपिता पुतिन में यूक्रेन वार में मदद की जरूरत पर चर्चा किया है। उन्होंने कहा कि अगर दक्षिण कोरिया युद्ध करता है तो मैं आपके मदद करने के आता है, ऐसे बोल दिया। आमीन। ఉత్తర కొరియా అధ్యక్షుడు మరియు రష్యా అధ్యక్షుడు పుటిన్ ఉక్రెయిన్ యుద్ధంలో అవసరం మాకు కావాలా అని మాట్లాడుతున్నారు. అలాగే రష్యా అధ్యక్షుడు ఉత్తర దక్షిణ కొరియాకి చెప్తా ఉన్నాడు, మీకు కూడా ఉత్తర కొరియా నుంచి ఏమైనా మీ విరుద్ధంగా ఏ యుద్ధంకి వస్తే మేము కూడా మీకు సహాయం చేస్తాము అని ఇలాగా వారు మాట్లాడుతున్నారు. ఆమేన్. ಈ ರೀತಿ ಎಲ್ಲ ಮಾತುಕತೆ ನಡೀತಿರುವಾಗ ಮತ್ತೊಂದು ಕಡೆ ಒಂದು ಕಡೆ ಈ ಘಟನೆ ನಡೆಯುತ್ತಿದೆ, ಮತ್ತೊಂದು ಕಡೆ ಇಸ್ರಾಯೇಲ್ ದೇಶವು ತನ್ನ ಯುದ್ಧವನ್ನು ವಿಸ್ತರಿಸ್ತಲೇ ಇದೆ. ಆಮೇನ್, ಹಲ್ಲೆಲೂಯಾ.
And many attacks
ಪಕ್ಕದ ಲೆಬನಾನ್ ದೇಶದ ಮೇಲೆ ಯುದ್ಧ ಮಾಡುತ್ತಿದೆ. ಈಗ ಇರಾನ್ ಹೇಳ್ತಾ ಇದೆ, ಇಸ್ರಾಯೇಲನ್ನು ನಾವು ಬೇ ಇಸ್ರಾಯೇಲ್ನ ಒಂದು ಬೇಸ್ ಸೈಪ್ರಸ್ನಲ್ಲಿದೆ, ಆದ ಕಾರಣ ನಾವು Cyprus ಮೇಲೂ ಕೂಡ ಯುದ್ಧ ಮಾಡುತ್ತೇವೆ ಅಂತ ಹೇಳುತ್ತಿದ್ದಾರೆ.
ثانيا Eight months, Israel is attacking what
ಇದನ್ನು ಕೇಳಿದ ಯುರೋಪ್ ಯೂನಿಯನ್ ಸೈಪ್ರಸ್ ಮೇಲೆ ಯುದ್ಧ ಮಾಡಿದರೆ ನಾವು ಕೂಡ ನಿಮ್ಮ ಮೇಲೆ ಯುದ್ಧ ಮಾಡುತ್ತೇವೆ ಅಂತ ಹೇಳ್ತಾ ಇದ್ದಾರೆ.
is it
ಆಮೇಲೆ on the one hand this incident in happening, on the other hand the country of Israel is expanding its war on the neighboring country of Lebanon.
yesterday the after carried out by Hezbollah entered the last eight months,
Now Iran is said that an Israel base in is in Cyprus that his Why will we go to war on Cyprus as well?
started in September. Remember
They are telling me, hearing this, they are saying that if you European Union goes to war on Cyprus, we will go to war on you. ಹೀಗೆ ಯುದ್ಧವು ದಿನೇ ದಿನೇ ಹೆಚ್ಚುತ್ತಿದೆ ಮತ್ತು ಈ ಯುದ್ಧವು ಅನೇಕ ದೇಶಗಳಿಗೆ ವ್ಯಾಪಿಸುತ್ತಿದೆ. ಮುಂದೆ ದೇವರು ಹೇಳುತ್ತಿದ್ದಾನೆ, ಮುಂದೆ ಮೂರನೇ ಮಹಾಯುದ್ಧವು ಕೂಡ ಆಗುತ್ತದೆ ಎಂಬುದಾಗಿ. ಆಮೇನ್, ಹಾಲೆಲೂಯಾ. ಈಗಾಗಲೇ ಒಂದು ವರದಿ ಕೂಡ ಬಂದಿದೆ. ಭಾರತ ದೇಶದ ಯುದ್ಧದಲ್ಲಿ ಬಳಸುವಂಥ ಬಾಂಬುಗಳು, ಗನ್ಗಳು, ಬುಲೆಟ್ಗಳು ಇವೆಲ್ಲವೂ ಕೂಡ ಇಸ್ರಾಯೇಲ್ ದೇಶಕ್ಕೆ ಭಾರತ ದೇಶ ಸಹಾಯ ಮಾಡ್ತಾ ಇದೆ ಎಂಬುದಾಗಿ ಭಾರತ ದೇಶದ ಮೇಲೂ ಕೂಡ ಒಂದು ಆರೋಪ ಈಗಾಗಲೇ ಬಂದ್ಬಿಟ್ಟಿದೆ. ಆಮೇನ್, ಹಾಲೆಲೂಯಾ. ಆದರೂ ಕೂಡ ಯುದ್ಧದಲ್ಲಿ ಯಾವ ದೇಶದ ಏನು ಸಹಾಯ ಬರುತ್ತೋ ಇಸ್ರಾಯೇಲ್ ದೇಶ ಅದೆಲ್ಲ ಉಪಯೋಗ ಮಾಡ್ಕೊಳ್ಳೇಬೇಕು. ಯಾಕಂದರೆ ತನ್ನನ್ನು ತಾನು ಅದು ರಕ್ಷಿಸಿಕೊಳ್ಳೋದಕ್ಕೆ ಅದರ ಪ್ರಯತ್ನ ಅದು ಮಾಡೇ ಮಾಡುತ್ತೆ. ನಮ್ಮ ದೇಶದಲ್ಲೂ ಕೂಡ ನಮ್ಮ ಜೀವ ಕಾಪಾಡ್ಕೋಬೇಕಂದ್ರೆ ನಾವು ಕೂಡ ಯಾವ ದೇಶ ನಮಗೂ ಸಹಾಯ ಮಾಡುತ್ತೋ ಆ ದೇಶದ ಕಡೆಯಿಂದ ಸಹಾಯ ಪಡ್ಕೊಂಡು ನಾವು ಯುದ್ಧ ಮಾಡಲೇಬೇಕು ಆಗುತ್ತೆ. ನಮ್ಮ ದೇಶದ ಜನರನ್ನ ನಾವು ಕೂಡ ಕಾಪಾಡ್ಕೋಬೇಕು. ಅದೇ ರೀತಿ ಇಸ್ರಾಯೇಲ್ ದೇಶ ಕೂಡ ತನ್ನ ಕಾರ್ಯವನ್ನು ಅದು ಕೂಡ ಮಾಡ್ತಾನೆ ಇದೆ. ಆಮೇನ್, ಹಾಲೆಲೂಯಾ. ಈ ರೀತಿಯಾಗಿ ಯುದ್ಧವು ಕೂಡ ಅನೇಕ ರೀತಿಯಲ್ಲಿ ಅದು ವ್ಯಾಪಿಸ್ತಾ ಇದೆ. ಮತ್ತು ಇನ್ನೊಂದು ಕಡೆ ಈ ಚೈನಾ ದೇಶ ತೈವಾನ್ ದೇಶದ ಮೇಲೆ ಕೂಡ ಯುದ್ಧ ಮಾಡಬೇಕು ಅಂತ ಕೂಡ ಎದುರು ನೋಡ್ತಾನೆ ಇದೆ. ಆಮೇನ್, ಹಾಲೆಲೂಯಾ. ಹೀಗೆ ಲೋಕದಾದ್ಯಂತ ಅನೇಕ ದೇಶಗಳು ಕೂಡ ಯುದ್ಧ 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 ಎಂಬುದಾಗಿ ಯುದ್ಧವನ್ನು ಮುಂದುವರಿಸ್ತಾನೇ ಇದ್ದಾವೆ. ಆಮೇನ್, ಹಾಲೆಲೂಯಾ. ಹೀಗೆ ಯುದ್ಧವು ಹೆಚ್ಚುತ್ತಲೇ ಇದೆ ದಿನೇ ದಿನೇ. War is increased day by day, and this war is spreading to many countries, spreading to many countries. Next, as God said, the Third World War between Russia and Israel will begin.
Then Israeli strikes
రోజు రోజుకి ఈ యుద్ధం పెరుగుతూనే ఉన్నది మరియు ఈ యుద్ధం అనేక దేశంపై వ్యాపిస్తూ ఉన్నది. తరువాత దేవుని వాక్యంలో చెప్పినట్టు రష్యా దేశంకు మళ్ళా ఇస్రాయల్ దేశంకు మూడవ ప్రపంచ యుద్ధంగా ఇది మారుతుంది అని దేవుడు చెప్తున్నాడు. ఆమేన్. ಈಗ ನಾವು ಓದಿಕೊಂಡಿರುವಂಥ ಜಕರಿಯ ಹನ್ನೆರಡನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ದೇವರು ತಾನೇ ಹೇಳಿರುವಂತೆ ಲೋಕದ ಅನೇಕ ದೇಶಗಳು ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ಬರಬೇಕು ಎಂಬುದಾಗಿ ಹೇಳಿದಂತೆ ಈಗಾಗಲೇ ಲೋಕದಾದ್ಯಂತ ಈಗಾಗಲೇ ಒಂದೊಂದು ದಿಕ್ಕಿನಲ್ಲಿ ಪ್ಯಾಲೆಸ್ತೀನ್ ದೇಶವು ಕೂಡ ಯುದ್ಧಕ್ಕೆ ಬಂದಿದೆ, ಇನ್ನೊಂದು ದೇಶ ಲೆಬನಾನ್ ದೇಶ ಕೂಡ ಈಗಾಗಲೇ ಯುದ್ಧಕ್ಕೆ ಬಂದಿದೆ. ಹೀಗೆ ಮುಸ್ಲಿಂ ದೇಶದ ಅನೇಕ ದೇಶಗಳು, ಇರಾನು, ಈಗಾಗಲೇ ಅನೇಕ ಹೌತಿಗಳು, ಬಂಡುಕೋರರು ಈಗಾಗಲೇ ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಈಗ ನೋಡಿಕೊಂಡಿರುವಂತೆ ರಷ್ಯಾ ದೇಶವು ಮತ್ತು ಉತ್ತರ ದಕ್ಷಿಣದ ಕೊರಿಯಾವು ಇವೆಲ್ಲವೂ ಕೂಡ ಒಂದಾಗ್ತಾನೆ ಇದೆ. ಆಮೇನ್, ಹಾಲೆಲೂಯಾ. ಈಗ ಇರಾನ್ ಹೇಳಿರುವಂಥ ಮಾತಿಗೆ ಯುರೋಪ್ ಯೂನಿಯನ್ ರಾಷ್ಟ್ರಗಳು ಕೂಡ ಸೈಪ್ರಸ್ ಮೇಲೆ ಯುದ್ಧಕ್ಕೆ ಬಂದರೆ ನಾವು ಕೂಡ ನಿಮ್ಮ ಮೇಲೆ ಯುದ್ಧ ಮಾಡಬೇಕಾಗುತ್ತೆ ಎಂಬುದಾಗಿ ಕೂಡ ಈಗಾಗಲೇ ಯುರೋಪ್ ಯೂನಿಯನ್ ದೇಶಗಳು ಕೂಡ ಹೇಳ್ತದೆ. ಯುರೋಪ್ ಒಂದೇ ದೇಶದಲ್ಲಿ ಅನೇಕ ದೇಶಗಳು ಕೂಡ ಆ ಯೂನಿಯನ್ ದೇಶದಲ್ಲಿ ಇದ್ದಾವೆ. ಆಮೇನ್, ಹಾಲೆಲೂಯಾ. ಹೀಗೆ ಲೋಕದಾದ್ಯಂತ ಯುದ್ಧದ ವಾತಾವರಣವು ಈಗಾಗಲೇ ಹಬ್ಬಲ್ಪಟ್ಟಿದೆ. ಆಮೇನ್. ಅದೇ ರೀತಿ ಯೇಸು ಕ್ರಿಸ್ತನು ಕೂಡ ಮತ್ತಾಯನು ಬರೆದ ಸುವಾರ್ತೆಗಳಲ್ಲಿ ಕೂಡ ಹೇಳ್ತಾ ಇದ್ದಾನೆ, ಯುದ್ಧಗಳು ಯುದ್ಧಗಳಾಗುವ ಸುದ್ದಿಗಳನ್ನು ಕೇಳುತ್ತೀರಿ, ಇದೆಲ್ಲವೂ ರಹಸ್ಯ ಬರೋಣದ ಸೂಚನೆಗಳು ಎಂಬುದಾಗಿ ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ತಿಳಿಪಡಿಸ್ತದೆ. ಹಾಗಾದರೆ ಈಗಾಗಲೇ ಲೋಕದಲ್ಲಿ ಆದಂಥ ಯುದ್ಧದ ಸುದ್ದಿಗಳನ್ನು ನಾವೆಲ್ಲ ಕೇಳ್ತಾ ಇದ್ದೇವೆ. ಅಂದರೆ ಇದೇನು ಸೂಚಿಸ್ತಾ ಇದೆ? ಯೇಸು ಕ್ರಿಸ್ತನು ಅತ್ಯಂತ ಬೇಗನೆ ಬರುತ್ತಿದ್ದಾನೆ ಎಂಬುದಾಗಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯಾ. ಆದ್ದರಿಂದ ದೇವರ ಆತ್ಮನು ಈ ದಿನ ಸಭೆಯಾದ ನಮ್ಗೆ ಹೇಳ್ತಾ ಇದ್ದಾನೆ, ನೀವು ಲೋಕದಲ್ಲಿ ಕರ್ತನ ರಹಸ್ಯ ಬರೋಣಕ್ಕಾಗಿ ಪ್ರತಿದಿನವೂ ಪ್ರತಿ ಕ್ಷಣವೂ ಕೂಡ ಸಿದ್ಧರಾಗಿರಿ. ಆತನು ನೆನೆಸದ ಗಳಿಗೆಯಲ್ಲಿ ಬರುತ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಆತನು ಕಳ್ಳನು ಬರುವಂತೆ ಬರುತ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಆಮೇನ್, ಹಾಲೆಲೂಯಾ. ಆ ದಿನವು ನಿಮ್ಮ ಮೇಲೆ ಉರುಳಿನಂತೆ ಬರುತ್ತದೆ ಎಂಬುದಾಗಿ ಕೂಡ ದೇವರು ಹೇಳಿದ್ದಾನೆ. ಆದ್ರಿಂದ ಆತನ ರಹಸ್ಯ ಬರೋಣ ಯಾವ ಕ್ಷಣದಲ್ಲಾದರೂ ಬರ್ಬೋದು, ಇದೇ ಕ್ಷಣದಲ್ಲಾದರೂ ಬರ್ಬೋದು. ಆದ್ರಿಂದ ಪ್ರತಿದಿನವೂ ಆತನ ಬರೋಣ ಇವತ್ತೇ ಬರುತ್ತೆ ಎಂಬುದು ಹಾಗೆ ನೀವು ಸಿದ್ಧರಾಗಿರಿ. ಆತನ ರಹಸ್ಯ ಬರೋಣದಲ್ಲಿ ಎತ್ತಲ್ಪಡೋಣ. ಕರ್ತನು ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆತನ ರಹಸ್ಯ ಬರೋಣಕ್ಕಾಗಿ ನೀವು ಸಿದ್ಧರಾಗಿರಿ. ನಿಮ್ಮ ಕುಟುಂಬಗಳನ್ನು ನೀವೇ ಸಿದ್ಧಪಡಿಸುವರಾಗಿರಿ. ನಿಮಗೆ ಗೊತ್ತಿರುವ ಎಲ್ಲರಿಗೂ ಕೂಡ ಕರ್ತನ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿರಿ ಎಂಬುದಾಗಿ ಹೇಳಿ ದೇವರ ಆತ್ಮನ್ನು ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ದೇವರ ಆತ್ಮನು ಹೇಳಿದ್ದಾನೆ. ಆದ್ರಿಂದ ಯಾರು ನಂಬ್ತಾರೋ ನಂಬಲ್ವೋ ಅದು ದೇವರಿಗೆ ಬಿಟ್ಟ ವಿಷಯ. ಆದರೆ ಸುವಾರ್ತೆನ ಸಾರುವವನು ಸಾರಲಿ ಎಂಬುದಾಗಿ ದೇವರು ತನ್ನ ಸಭೆಯಾದ ನಮ್ಗೆ ಹೇಳಿದ್ದಾನೆ. ಆದ್ರಿಂದ ಸುವಾರ್ತೆನ ಅತ್ಯಂತ ಹೆಚ್ಚಾಗಿ ಸಾರಲೇಬೇಕೆಂಬ ಅನಿವಾರ್ಯಕ್ಕೆ ಈಗಾಗಲೇ ಬಂದ್ಬಿಟ್ಟಿದ್ದೇವೆ. ಯಾಕಂದರೆ ನಮ್ಮ ಅಂತ್ಯ ಯಾವ ಕ್ಷಣದಲ್ಲಾದರೂ ದೇವರ ಆತ್ಮನು ಮಾಡ್ಬೋದು. ಆದ್ರಿಂದ ದೇವರ ಆತ್ಮನಿಗೆ ನಮ್ಮನ್ನು ಒಪ್ಪಿಸಿಕೊಡುವುದಾದರೆ ದೇವರ ಆತ್ಮನೇ ನಮ್ಮನ್ನು ಇಲ್ಲಿಂದ ಇಲ್ಲಿಗೆ ಮಧ್ಯಾಕಾಶದವರೆಗೂ ಕರೆದುಕೊಂಡು ಹೋಗೋ ಜವಾಬ್ದಾರಿ ಆತನಿಗಿದೆ. ಆತನ ಯೇಸು ಕ್ರಿಸ್ತನ ರಹಸ್ಯ ಬರಣದಲ್ಲಿ ದೇವರು ಆತ್ಮನು ನಮ್ಮನ್ನು ಇಲ್ಲಿಂದ ಮಧ್ಯಾಕಾಶಕ್ಕೆ ಕರೆದುಕೊಂಡು ಹೋಗುವವನಾಗಿದ್ದ. ಆ ಮಧ್ಯಾಕಾಶದಲ್ಲಿ ಯೇಸು ಕ್ರಿಸ್ತನು ಕೂಡ ಪರಲೋಕವನ್ನು ಬಿಟ್ಟು ಮೊದಲಗಿತಿಯಾದ ಸಭೆಯಾದ ನಮ್ಮನ್ನು ಎದುರುಗೊಳ್ಳುವುದಕ್ಕಾಗಿ ಆತನು ಮಧ್ಯಾಕಾಶಕ್ಕೆ ಬರುವವನಾಗಿದ್ದಾನೆ. ಅಲ್ಲಿಂದ ನಾವು ಪರಲೋಕ ರಾಜ್ಯವನ್ನು ಸೇರುವವರಾಗಿದ್ದೇವೆ. ಇದುವೇ ರಹಸ್ಯ ಬರಣವಾಗಿದೆ. ಆಮೇನ್, ಹಾಲೆಲೂಯಾ. ಯೇಸು ಕ್ರಿಸ್ತನ ಎರಡನೇ ಬರಣ, ಆತನ ಕುದುರೆಯ ಮೇಲೆ ಹೇರಿ ಆತನು ಭೂಮಿಗೆ ಬರುವವನಾಗಿದ್ದಾನೆ. ಭೂಮಿಯನ್ನು ಸಾವಿರ ವರ್ಷ ರಾಜನಂತೆ ಆತನು ಆಳ್ವಿಕೆಯನ್ನು ಮಾಡುವವನಾಗಿದ್ದಾನೆ. ಎರಡನೇ ಬರಣಕ್ಕಿಂತ ಮುಂಚೆ ಏಳು ವರ್ಷ ಉಪದ್ರವ ಕಾಲ ಭೂಮಿಯಲ್ಲಿ ನಡೆಯುತ್ತದೆ. ಅದು ಸಭೆ ಆದ ನಾವು ಎತ್ತಲ್ಪಟ್ಟ ನಂತರವೇ ನಡೆಯುವಂಥದ್ದಾಗಿದೆ. ಆದ್ದರಿಂದ ಕೃಪೆಯ ಸಭೆ ಇಡೀ ಲೋಕದ ಚರಿತ್ರೆಯನ್ನು ಬದಲಾಯಿಸುವಂತಹ ಸಭೆಯಾಗಿದೆ. ಆಮೇನ್, ಹಾಲೆಲೂಯಾ. ನಾವು ಹೋದರೆ ಮಾತ್ರನೇ ಉಪದ್ರವ ಕಾಲ ಆರಂಭ ಆಗುತ್ತೆ. ನಾವು ಹೋದರೆ ಯೇಸು ಕ್ರಿಸ್ತನ ಎರಡನೇ ಬರೋಣ ಭೂಮಿಗೆ ಬರುವಂಥದ್ದಾಗಿದೆ. ಆಮೇನ್, ಹಲ್ಲೆಲೂಯಾ. ಆದ್ದರಿಂದ ನಾವು ವಿಶೇಷವಾದ ಜನರಾಗಿ ದೇವರು ನಮ್ಮನ್ನು ಮಾಡಿದವನಾಗಿದ್ದಾನೆ. ಆದ್ದರಿಂದ ನಾವು ದೇವರ ಮಕ್ಕಳಾಗುವಂಥ ಅಧಿಕಾರವನ್ನು ದೇವರು ನಮಗೆ ಕೊಟ್ಟಿದ್ದವನಾಗಿದ್ದಾನೆ. ತನ್ನ ಸಭೆಯಾದ ನಾವು ಆತನ ರಹಸ್ಯ ಬರೋಣದಲ್ಲಿ ಎತ್ತಲ್ಪಡೋಣ. ಅನೇಕರನ್ನು ಕೂಡ ಈ ವಾಕ್ಯನ ಹೇಳುವವರಾಗಿರೋಣ. ಅವರು ಸಿದ್ಧರಾಗಿ ಬರೋದು ದೇವರ ಚಿತ್ತ ಇದೆ, ಬರಲಿ. ಆಮೇನ್, ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರಾತ್ಮನು ಈ ವಾಕ್ಯದ ಮುಖಾಂತರವಾಗಿ ಸಭೆಯಾದ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಕರ್ತನು ತನ್ನ ರಹಸ್ಯ ಬರಣಕ್ಕಾಗಿ ಇದರ ಮುಖಾಂತರವಾಗಿ ನಮ್ಮನ್ನು ಇನ್ನೂ ಹೆಚ್ಚಾಗಿ ಸಿದ್ಧಪಡಿಸಲಿ. ಎಲ್ಲ ಘನಮಾನ ಮಹಿಮೆ ಆತನಿಗೆ ಸಲ್ಲಿಸುತ್ತಾ ನಾವು ಕಡೆಯದಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಮಹಾಪರಿಶುದ್ಧನಾದ ದೇವರೇ, ನಿನಗೆ ಮಹಿಮೆ ಉಂಟಾಗಲಿ. ನಿನ್ನ ಕೃಪೆ ಸಭೆಯ ಜನರಾದ ನಮ್ಮನ್ನ ದೇವರೇ ನಿನ್ನ ಭೂಮಿಯಲ್ಲಿ ಇಟ್ಟಿರುವುದಕ್ಕಾಗಿ ಸ್ತೋತ್ರ. ಹೌದು ಕರ್ತನೇ, ನಿನ್ನ ರಹಸ್ಯ ಬರಣಕ್ಕಾಗಿ ಸಭೆಯಾದ ನಾವೆಲ್ಲರೂ ಪ್ರತಿದಿನ ಪ್ರತಿಕ್ಷಣವೂ ಸಿದ್ಧರಾಗಿರುವಂತೆ ನಮ್ಮನ್ನು ಆಶೀರ್ವದಿಸಿ ನಡೆಸು. ನೀನು ನೆನೆಸದ ಗಳಿಗೆಯಲ್ಲಿ ಬರುತ್ತೇನೆ ಎಂಬುದಾಗಿ ಹೇಳಿರುವಾಗ ಎಲ್ಲ ಸಮಯದಲ್ಲೂ ನಾವು ಸಿದ್ಧರಾಗಿ ಮದ್ದಳಗಿತ್ತೆಯಂತೆ ನಾವು ಎತ್ತಲ್ಪಡುವಂತೆ ಆಶೀರ್ವದಿಸು ನಡೆಸು ಎಂದು ನಾವು ಪ್ರಾರ್ಥಿಸ್ತೇವೆ. ಸಿದ್ಧ ಇಲ್ಲದೆ ಇರುವ ಮದ್ದಳಗಿತ್ತಿಯರು ಅವರು ಬಿಡಲ್ಪಡುವರು ಎಂಬುದಾಗಿ ನಿನ್ನ ವಾಕ್ಯ ಹೇಳುವಂಥದ್ದಾಗಿದೆ. ಆದ್ದರಿಂದ ದೇವರೇ, ನಾವು ಬಿಡಲ್ಪಟ್ಟು ಉಪದ್ರವ ಕಾಲವನ್ನು ಸೇರದೆ ದೇವರೇ ನಿನ್ನ ರಹಸ್ಯ ಬರಣದಲ್ಲಿ ಸಿದ್ಧರಾಗಿ ಎತ್ತಲ್ಪಡುವಂತೆ ಸಭೆಯ ಎಲ್ಲ ದೈವ ಮಕ್ಕಳನ್ನು ಆಶೀರ್ವದಿಸು. ದೇವರೇ, ಇದರ ಮುಖಾಂತರವಾಗಿ ಪ್ರತಿಯೊಬ್ಬರನ್ನ ಇನ್ನೂ ಹೆಚ್ಚಾಗಿ ನೀನು ಸಿದ್ಧಪಡಿಸು. ಮಹಿಮೆ ಘನತೆ ಹೊರಲು ನಿನಗೆ ಮಾತ್ರನೇ ಸಲ್ಲಲಿ. ಎಲ್ಲ ಘನಮಾನ ನಿನಗೆ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬಿಡುವಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್. ಮರಣಾಥ ಯೇಸುವೇ ಬೇಗ ಬಾ. ಆಮೇನ್. God bless you.